ಬಾರಮ್ಮ ಬಾತಾಯಿ ವರಲಕ್ಷ್ಮಿ, ತುಂಬ ಹೃದಯದ ಸ್ವಾಗತ ನಿನಗೆ, ಕರ್ಪೂರದ ಹಾರತಿ ನಿನಗೆ, ಚಂದದ ರಂಗೋಲಿ ನಿನಗಾಗಿ, ಮಾವಿನ ತೋರಣ ನಗುತ್ತಾ ತೂಗುತ್ತಿದೆ ನಿನ್ನ ಕಣ್ತುಂಬಿಕೊಳ್ಳಲು, ಗಮ್ಮೆನ್ನುವ ಮಲ್ಲಿಗೆ ಹೂವಿನ ಹಾರ ಕಾದಿದೆ ನಿನ್ನ ಕೊರಳ ಬಳಸಲು, ಕಲಶ ಸ್ಥಾಪನೆ ನಿನ್ನ ಪೂಜೆಗಾಗಿ, ನೇಮ ನಿಷ್ಠೆಯ ಭಕ್ತಿಯ ನಮನ ನಿನಗೆ, ಹಣ್ಣು ತಾಂಬೂಲ ಸಿದ್ಧ ನಿನಗೆ, ರುಚಿಯಾದ ತುಪ್ಪದ ನೈವೇದ್ಯ ನಿನಗಾಗಿ. ವಿಷ್ಣುಪ್ರಿಯೆ ಶ್ರೀಲಕ್ಷ್ಮಿ, ಶ್ರೀಹರಿ ವಕ್ಷಸ್ಥಳವಾಸಿನಿ, ಸೀತಾಮಾತ ಅವತಾರಣಿ ಶ್ರೀಲಕ್ಷ್ಮಿ, ಬೆಳ್ಳಿಗೆಜ್ಜೆ ಸದ್ದು ಮಾಡುತ್ತಾ ಬಾರಮ್ಮ, ಓಂಕಾರ ಶ್ರೀಂಕಾರ ಪಠಿಸುವೆವು ನಾವು ಆಲಿಸಮ್ಮ. ತಾವರೆಯ ಮೊಗದವಳೆ, ನಕ್ಷತ್ರದ ನಯನ ಉಳ್ಳವಳೆ, ಅಮ್ಮ ನಿನ್ನ ದರ್ಶನವೇ ಮಹಾಭಾಗ್ಯವಮ್ಮ. ಪೂಜಾ ಸಮಯ ಸಮೀಪಿಸದೆ ಬಾತಾಯಿ ವರಲಕ್ಷ್ಮಿ, ಅಷ್ಟಲಕ್ಷ್ಮಿಯರ ಜೊತೆಯಲ್ಲಿ ಬಾತಾಯಿ ವರಲಕ್ಷ್ಮಿ, ಮನೆಯಲ್ಲಿ ಸುಖ ಶಾಂತಿ ನೆಲೆಸಲಿ ನಿನ್ನ ದಯೆಯಿಂದ, ಆರೋಗ್ಯ ಭಾಗ್ಯ ಬಳಿ ಇರಲಿ ನಿನ್ನ ಕರುಣೆಯಿಂದ. ನಗು ನಗುತ್ತ ಬಾತಾಯಿ ವರಲಕ್ಷ್ಮಿ, ನಮ್ಮ ಮನೆಯಲ್ಲಿ ಮನದಲ್ಲಿ ನೆಲೆಸಮ್ಮ ಶ್ರೀಲಕ್ಷ್ಮಿ ವರಲಕ್ಷ್ಮಿ.